ಕಾರ್ಮಿಕ ಇಲಾಖೆಯ ಡಾಟಾ ಆಪರೇಟರ್ ವಿರುದ್ಧ ಲಂಚ ಆರೋಪ. ಪಿರಿಯಾಪಟ್ಟಣ ಕಾರ್ಮಿಕ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ DO Yuvraj ಅವರು ಕಾರ್ಯನಿರ್ವಹಿಸುತ್ತಿದ್ದು, ಇತ್ತೀಚಿನ ದಿನಗಳಲ್ಲಿ ಕಾರ್ಮಿಕರು ಯಾವುದೇ ಸವಲತ್ತುಗಳನ್ನು ಪಡೆಯಲು ಕಚೇರಿಗೆ ಹೋದರೆ ಶುಲ್ಕವನ್ನು ನೇರವಾಗಿ ಪಡೆಯುತ್ತಿದ್ದು, ಕಾರ್ಮಿಕರ ಕಾರ್ಡನ್ನು ನವೀಕರಣ ಮಾಡಲು ಕೂಡ 100ರಿಂದ 300ರವರೆಗೆ ಲಂಚವನ್ನು ಕೇಳುತ್ತಿದ್ದು, ಹಾಗೂ ಯಾವುದೇ ಮದುವೆ ಸಹಾಯಧನ ಹಾಗೂ ವೈದ್ಯಕೀಯ ಸಹಾಯಧನ ಮತ್ತು ಶೈಕ್ಷಣಿಕ ಸಹಾಯಧನ ಪಡೆಯಲು 2ರಿಂದ 5 ಸಾವಿರ ರುಗಳವರೆಗೆ ಲಂಚವನ್ನು ಕೇಳುತ್ತಿದ್ದು, ಕಾರ್ಮಿಕ ನಿರೀಕ್ಷಕರ ಮಾತಿಗೂ ಬೆಲೆ ಕೊಡದೆ ಇಷ್ಟ ಪ್ರಕಾರವಾಗಿ ಕೆಲಸ ನಿರ್ವಹಿಸುತ್ತಿರುವ ಡಾಟಾ ಆಪರೇಟರ್ ವಿರುದ್ಧ ಕಾರ್ಮಿಕರು ರೋಸಿ ಹೋಗಿ ಕಾರ್ಮಿಕ ಸಂಘಟನೆಗಳ ಮೊರೆ ಹೋಗಿದ್ದಾರೆ. ಕಾರ್ಮಿಕ ಸಂಘಟನೆಗಳು ಸಾಕ್ಷಿ ಸಮೇತ ಮೈಸೂರು ಕಚೇರಿಯ ಸಹಾಯಕ ಕಾರ್ಮಿಕ ಆಯುಕ್ತರಾದ ವೀಣಾ ಮೇಡಂ ಅವರಿಗೆ ಹಾಗೂ ಕಾರ್ಮಿಕ ಅಧಿಕಾರಿಗಳಾದ ಚೇತನ್ ಕುಮಾರ್ ಅವರಿಗೆ ಪಿರಿಯಾಪಟ್ಟಣ DO ಅವರ ವಿರುದ್ಧ ಮನವಿ ಪತ್ರ ಸಲ್ಲಿಸಿದ್ರು. ಕಾರ್ಮಿಕರು ಯಾವುದೇ ಸವಲತ್ತುಗಳನ್ನು ಪಡೆಯಲು ಲಂಚ ಕೇಳುವ ಈ ಡಾಟಾ ಆಪರೇಟರ್ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತೆ ಕಾರ್ಮಿಕ ಸಂಘಟನೆಗಳು ಮನವಿ ಮಾಡಿದ್ರು. ವರದಿ ಶಾಂತಕುಮಾರ್, ಪಿರಿಯಾಪಟ್ಟಣ.
ನಾನು ಶ್ರೀ ಕಾಳಿಕಾಂಬ ಕಟ್ಟಡ ನಿರ್ಮಾಣ ಮತ್ತು ಅಸಂಘಟಿತ ವಿಶ್ವಕಾರ್ಮಿಕರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಜೊತೆಗೆ ನಾವು ಪಿರಿಯಾಪಟ್ಟಣದಲ್ಲಿ ಸಾಕಷ್ಟು 2012ರಿಂದ ಸಂಘಟನೆ ಮಾಡಿಕೊಂಡು ಶಿಸ್ತುಬದ್ಧವಾಗಿ ಇಲ್ಲಿಯ ತನಕ ನಾವು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀವಿ. ಜೊತೆಗೆ ಏನಪ್ಪ ಅಂದರೆ, ಇವತ್ತು ನಮ್ಮ ಒಂದು ಪಿರಿಯಾಪಟ್ಟಣ ತಾಲೂಕು ಕಾರ್ಮಿಕ ಇಲಾಖೆಯಲ್ಲಿ ಈ ಇತ್ತೀಚೆಗೆ ಬಂದಂಥ DO ಯುವರಾಜ್ರವರು ಸಾಕಷ್ಟು ಅವ್ಯವಹಾರಗಳು ನಡೆಸ್ತಾ ಇದ್ದಾರೆ ಅಂತ ನಮಗೆ ಕಂಡುಬಂದಿದೆ. ಜೊತೆಗೆ ನಮ್ಮ ಸಂಘ ಸಂಸ್ಥೆಗಳು ಹೋದಾಗ ಸರಿಯಾದ ರೀತಿ ಸ್ಪಂದನೆ ಮಾಡ್ದೇ ಇರ್ಬೋದು. ಜೊತೆಗೆ ಅವರು ಬೇರೆ ಕಾರ್ಮಿಕರನ್ನ ಅಲ್ಲಿಗೆ ಬರಕ್ಕೆ ಹೇಳಿ ಅಲ್ಲಿಂದ ಒಂದು ಕಾರ್ಡ್ಗೆ 300 ರೂಪಾಯಿ, ಮತ್ತು ರಿನ್ಯೂವಲ್ ಕಾರ್ಡ್ಗಾಗಿರ್ಬೋದು 300 ರೂಪಾಯಿ, ಹೊಸ ಕಾರ್ಡ್ಗಾಗಿರ್ಬೋದು 300 ರೂಪಾಯಿ, ಒಂದು ಮದುವೆ ಕ್ಲೈಮ್ಸ್ ಆಗಿರ್ಬೋದು ಒಂದು 5,000 ರೂಪಾಯಿ, ಜೊತೆಗೆ ಡೆತ್ ಕ್ಲೈಮ್ ಆಗಿರ್ಬೋದು ಒಂದು 5,000 ರೂಪಾಯಿ, ಈ ರೀತಿಯ ಸುಲಿಗೆಗಳನ್ನ ಹಣನ ಸುಲಿಗೆ ಮಾಡ್ತಾ ಇದ್ದಾರೆ. ಇವ್ರಿಗೆ ಸಂಬಂಧಪಟ್ಟಂತ ಇಲಾಖೆಗೆ ಇವ್ರು ಸಂಬಂಧಪಟ್ಟಂತ ನಾವು ಕಂಪ್ಲೇಂಟು ಸುಧಾ ಮಾಡಿದ್ದೀವಿ. ಜೊತೆಗೆ ಇವ್ರನ್ನ ಶಿಸ್ತುಬದ್ಧವಾಗಿ ಕಂಪ್ಲೇಂಟ್ ಮಾಡಿ, ಜೊತೆಗೆ ಇವ್ರನ್ನ ನಮ್ಮಿಂದ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಿ ನಮ್ಮ ಪಿರಿಯಾಪಟ್ಟಣ ತಾಲೂಕಿಗೆ ಬೇರೆ DOವನ್ನು ಹಾಕೊಡ್ಬೇಕು ಅಂತ ಸಂದರ್ಭದಲ್ಲಿ ಇಲಾಖೆಗೆ ನಾವು ಮನವಿ ಮಾಡ್ಕೋತಾ ಇದ್ದೀವಿ. ಜೊತೆಗೆ ಇಂಥ ಭ್ರಷ್ಟಾಚಾರ ಅಂತ ಅಧಿಕಾರಿಗಳು ನಮ್ಮ ಒಂದು ಕಾರ್ಮಿಕ ಇಲಾಖೆಗೆ ಅವಶ್ಯಕತೆ ಇಲ್ಲ. ಜೊತೆಗೆ ನಮ್ಮ ಕಾರ್ಮಿಕ ನಿರೀಕ್ಷಕರಾದಂಥ ಮಂಜುನಾಥರವರನ್ನು ಸುಧಾ ಓವರ್ಟೇಕ್ ಮಾಡ್ತಾ ಇದ್ದಾರೆ ಈ DO ಅವರು. ಈ ಮಂಜುನಾಥ್ ಸುಧಾ ಅವರ ಮಾತನ್ನು ಸುಧಾ DO ಕೇಳ್ತಾ ಇಲ್ಲ. ಅದು ಸಂಬಂಧಪಟ್ಟಂತ ಇಲಾಖೆ ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಒಟ್ಟಾಗಿ ಪಿರಿಯಾಪಟ್ಟಣ ತಾಲೂಕಲ್ಲಿ ಅತಿಯಾಗಿ ನಾವು ಹೋರಾಟ ಮಾಡೋಕೆ ಒಂದು ಸಿದ್ಧವಾಗಿದ್ದೇವೆ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ.
ರೂಪಾಯಿ ದುಡ್ಡು ಮಾಡ್ತೀನಿ ಅನ್ನೋದು ಒಂದು ಮಾತು ಇವರಲ್ಲಿ ಕಳೆದಿದೆ. ಆಡಿಯೋ ಇದೆ, ರೆಕಾರ್ಡ್ ಇದೆ. ಹಲವಾರು ಮೋಸಗಳು ಮಾಡ್ಕೊ ಬಂದವರು ಇವರು, ಹಲವಾರು ದಂಧೆಗಿಳಿದ್ಬಿಟ್ಟವ್ರು ಇವರು. ಇವತ್ತು ಈ ದಂಧೆಗಿಳಿದಿರೋ ಕಾರಣ ಏನಪ್ಪಾ ಅಂದ್ರೆ ದುಡ್ಡು. ಇವ್ರಿಗೆ ದುಡ್ಡು ಬೇಕು. ಸರ್ಕಾರದಿಂದ ಕಳಿಸಿರೋದು ಇವ್ರಿಗೆ ಸರ್ಕಾರ ಕೆಲಸ ಮಾಡ್ಕೊಡಿ, ಕಾರ್ಮಿಕರು ಕೆಲಸ ಮಾಡ್ಕೊಡಿ ಅಂತ ಕಳಿಸಿದಾರೆ ಹೊರತು ಇವ್ರು ಏನ್ ಮಾಡ್ತಾವ್ರೆ, ಇದನ್ನು ಹೊರತುಪಡಿಸಿ, ಕಾರ್ಮಿಕರಿಗೆ ಹೊರತುಪಡಿಸಿ ಯಾರ್ಯಾರು ಬೇಕು, ಯಾರ್ಯಾರು ಹಣ ಕೊಡ್ತಾವ್ರೆ ಜಾಸ್ತಿ ಅಂಥವ್ರಿಗೆ ಇವರು ಕೆಲಸ ಮಾಡ್ಕೊಡುವಂಥ ಒಂದು ಸನ್ನಿವೇಶ ಬಂದ್ಬಿಟ್ಟದೆ ಇವತ್ತು. ಈ ಉದ್ದೇಶದಿಂದ ನಾವು ಹಲವಾರು ರೀತಿಲಿ ಕಾರ್ಮಿಕ ಇಲಾಖೆ ಮೈಸೂರಿಗೂ ನಾವು ತಗೊಂಡೋಗಿ ಕೊಟ್ಟಿದ್ದೀವಿ, ಆಡಿಯೋ ರೆಕಾರ್ಡ್ ಎಲ್ಲ ಪೂರ್ತಿ ಸಮೇತ ಕೊಟ್ಟಿದ್ದೀವಿ. ಆದ್ರೂ ಇವರು ಒಬ್ಬ ಅಪರಾಧಿನ ಅಪರಾಧಿ ಅಂತ ಗುರುತಿಸಿದ ಮೇಲೆ ಈ ವ್ಯಕ್ತಿನ ತಗೊಂಡು ಮತ್ತೆ ಪಿರಿಯಾಪಟ್ಟಣಕ್ಕೆ ತಗೊಬಂದು ಕೂರ್ಸವ್ರೆ ಅಂತ ಹೇಳಿದ್ರೆ ಆಗ ಸಂಘಟನೆಗಳಿಗೆ ಬೆಲೆ ಇಲ್ವಾ? ಆಗ ಸಂಘಟನೆಗಳಿಗೆ ಯಾವುದೇ ಥರದೊಂದು ಇದಿಲ್ವಾ? ಆಗ ಈಗ ಮೇಲಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಇದಕ್ಕೆ? ಮೇಲಧಿಕಾರಿಗಳು ಇದಕ್ಕೆ ಒಂದ್ಸಲಿ ಅವ್ರಿಗೆ ತಪ್ಪು ಅಂತ ಗೊತ್ತಾದ್ಮೇಲೆ ನೀನು ಒಂದ್ 2 ದಿವಸ ಇಲ್ಲ ರಜೆ ತಗೋ ಅಂತ ಹೇಳ್ಬೇಕು, ಇಲ್ಲ ಬೇರೆ ಕಡೆ ಏನಾದ್ರು ಒಂದು ಮಾಡ್ಬೇಕು. ಇವ್ರು ಏನೂ ಮಾಡಿಲ್ಲ. ಸೀದಾ ಅವರು ತಪ್ಪು ಮಾಡಿದ್ರು ಮಾಡ್ಲಿ, ನೀನು ಹೋಗಪ್ಪ ನೀನು ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಸಂಘಟನೆಗಳ ಮಾತು ಕಟ್ಕೊಂಡು ಇವರು ಬಂದು ಇವತ್ತು ಇಲ್ಲಿ ಕೂತವ್ರೆಲ್ಲ. ಇದಕ್ಕೆ ಏನ್ ಹೇಳ್ಬೇಕು? ಆಗ ನಮ್ಮ ಕಂಪ್ಲೇಂಟ್ ಬೆಲೆ ಇಲ್ಲ, ನಮ್ಮ ಆಡಿಯೋ ವಿಡಿಯೋಗೆ ರೆಕಾರ್ಡ್ಗೆ ಬೆಲೆ ಇಲ್ಲ. ಆಗ ಇವ್ರು ಏನ್ ಬೇಕಾದ್ರೂ ಮಾಡ್ಕೊಂಡು ಹೋಗ್ಬೋದು, ಇವರು ಎಷ್ಟು ಬೇಕಾದ್ರೂ ಸಂಪಾದನೆ ಮಾಡ್ಕೊಂಡು ಹೋಗ್ಬೋದು. ಕಾರ್ಮಿಕರು ಬಡವರೇ ಹೊರತು ಶ್ರೀಮಂತರಲ್ಲ. ಶ್ರೀಮಂತರಾಗಿದ್ರೆ ಅವ್ರು ಕಾರ್ಮಿಕರು ಅಂತ ಹೇಳಕ್ ಆಗೋದಿಲ್ಲ. ಆ ಕಾರ್ಮಿಕರು ತಗೋ ಇವರು ಹಣ ಸುಲಿಗೆ ಮಾಡ್ಕೊಂಡು, ಬೇಕಾದಷ್ಟು ಸುಲಿಗೆ ಮಾಡ್ಕೊಂಡು
500 ಕೊಡಿ, 1000 ಕೊಡಿ ಅಂದ್ಬಿಟ್ಟು ಪ್ರತ್ಯೇಕವಾಗಿ ಕಾರ್ಮಿಕರನ್ನ ಕರೆದು ಇವರು ವ್ಯವಹರಿಸ್ತಾರೆ. ಕಾರ್ಮಿಕ ಸಂಘಟನೆಗಳ ಬಗ್ಗೆ ಅಸಡ್ಡೆ ತೋರೋದು, ಕಾರ್ಮಿಕ ಸಂಘದ ನಾಯಕರ ಜೊತೆ ಸರಿಯಾಗಿ
ಸ್ಪಂದನೆ
ಸ್ಪಂದನೆ ಮಾಡ್ದೇ ಇರುವಂಥದ್ದು. ಆಗ ಇವರಿಂದ ಇನ್ನು ನಮ್ಮ ತಾಲೂಕಿನಲ್ಲಿ ಇನ್ನೂ ಹೆಚ್ಚಿನ ರೀತಿಯ ಅನಾನುಕೂಲವೇ ಜಾಸ್ತಿ ಆಗ್ತದೆ ಹೊರತು ಅನುಕೂಲ ಏನೂ ಆಗಲ್ಲ.
ಅಧಿಕಾರಿ.
ಅದಕ್ಕೋಸ್ಕರ ಈಗಲೇ ನಾವು ಆಗ್ರಹಿಸ್ತಾ ಇದ್ದೀವಿ, ಇವ್ರನ್ನ ಬೇಡಿ, ನಮ್ಮ ತಾಲೂಕಿಗೆ ಇವರು ಬೇಡ. ಇದಕ್ಕೆ ಸಂಬಂಧಪಟ್ಟಂಗೆ ಆಡಿಯೋ ಎಲ್ಲ ಇದೆ, ಆಡಿಯೋ ರಿಲೀಸ್ ಮಾಡಿದ್ದೀವಿ, ಅಧಿಕಾರಿಗಳ ಗಮನಕ್ಕೆ ಕೊಟ್ಟಿದ್ದೀವಿ.
ಆಡಿಯೋ ರಿಲೀಸ್ ಮಾಡಿ.
ಕಠಿಣ ಕ್ರಮ ಕೈಗೊಂಡು ನಮಗೆ ಹೊಸದಾಗಿ ಒಬ್ಬರು DOನ ಹಾಕ್ಕೊಡಿ ಅಂದ್ಬಿಟ್ಟು ನಾವು ಅಧಿಕಾರಿಗಳು ಆಗ್ರಹಿಸ್ತಾ ಇದ್ದೀವಿ.
ಬರ್ಸಿ ಅವರು ಮಾಡುವಂಥ ಕೂಲಿನ ಹಾಳು ಮಾಡ್ತಾವ್ರೆ ಇವತ್ತು. ಅವ್ರು ಮಾಡ್ತಾ ಇರೋ ಕೂಲಿ ವಾರಕ್ಕೆ 6 ದಿವಸ ಕೂಲಿ, 2 ದಿವಸ ಇವ್ರು ಸುತ್ತಿಸ್ಕೊಂಡು 4 ದಿವಸ ಕೂಲಿ ಮಾಡ್ತಾರೆ. ಅವರು ಹಲವಾರು ರೀತಿ ಸಾಲ ಸೋಲಗಳು ಮಾಡ್ಕೊಂಡವ್ರೆ, ಹಲವಾರು ರೀತಿ ಬೇಕಾದಂಗೆ ಮಕ್ಳು ಮರಿ ಸಾಕ್ಬೇಕು, ಅವರು ಹೊಟ್ಟೆ ಜೀವನ ನಡೆಸ್ಬೇಕು. 4 ದಿವಸ ಕೂಲಿ ಮಾಡಿದ್ರೆ ಅವ್ರ ಜೀವನ ಯಾವ ಥರ ನಡೀಬೇಕು ನೀವೇ ಹೇಳ್ಬೇಕು, ನೀವೇ ಹೇಳಿ.